ಅವಕಾಶ ಕೊಡಿ ದಯಮಾಡಿ ಒಂದು ಸರ್ ಒಂದ್ ಅವಕಾಶನ ನೆಕ್ಸ್ಟ್ ಕೇಳಬೇಕು ಕೇಳಿ ಕೇಳಿಸ್ಕೊಡಿ ಚುಚ್ಚೋಗ್ರೆ ಮಸಿಗಳಿವೆ ಏನಕ್ಕೆ ಯಾವಾಗ ಮಾತಾಡಬೇಕು

ನಾವು ಕಾನೂನು ತಗೋದ್ ಕಾನೂನು ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದೆ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪು ಕಾನೂನು ಅದು ತಪ್ಪು ತಾನೆ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕಾಚಾರದಲ್ಲ ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಸರ್ ಕಟ್ಟ ಕಡೆಯ ಕೂಡ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿ ಜೀವನ ಮಾಡ್ತಾ ಮಾಡಿರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈ ಕಣ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನ ಕಾನೂನು ವ್ಯಾಪ್ತಿಯಲ್ಲಿ ಏನೇನು ಮಾಡ್ಕೊಂಡು ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಮಾಡಿಲ್ಲ ಸ್ಟೇಷನ್ ಇಂದ ಈಚೆಗಡೆ ಸರ್ ಇದು ಸಾರ್ವಜನಿಕರ ಹತ್ತಿ ಅದು ಕೂಡ ಎಸ್ ಪಿ ಸಾಹೇಬ್ ಎಸ್ ಪಿ ಸಾಹೇಬ್ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ಹತ್ತಿ ಅದು ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ನೀವೇನ್ ಕೊಡ್ತೀರ ಕಂಪ್ಲೇಂಟ್ ಅದ್ರ ಪಕ್ಕ ಸಮಾಜ ಈಗ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದಾರೆ ಆ ದೂರ್ ಕೊಟ್ಟಿದ್ದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ ಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಡೈರೆಕ್ಟ್ ಆಗಿ ಟೇಚರ್ ಬಂದಿದಾರಲ್ಲ ನಿಮ್ಗೆ ಕಾನೂನು ಚೆನ್ನಾಗಿ ಗೊತ್ತಿದೆ ಎಲ್ಲ ಕಡೆ ದೂರು ಕೊಡ್ತಾರೆ ಮತ್ತಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನೀನು ದೂರ್ ಕೊಟ್ಟರೆ ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸಿಡೆಂಟ್ ಅನ್ನು ಕಳ್ಸಿಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಬಂದು ಒಂದು ಸಂಘಟನೆಯಲ್ಲಿ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲಿ ಮ್ಯಾನೇಜ್ ಯಾರು ಮಾಡಿಲ್ಲ ನಾವು ಕೊಪ್ಪಿ ಬಳಿಯೋದಕ್ಕೆ ಸಾರಿ ಕೇಳಿಸೋದು ಬಿಡ್ಸೋದು ಅವ್ರ ವಿವೇಚನೆ ಬಿಟ್ಟಿದ್ದು ನಾನು ಫೋರ್ಸ್ ಮಾಡಕ್ ಆಗಲ್ಲ ನಾನು ಏನ್ ಡ್ಯೂಟಿ ಇದೆ ನಾನು ಮಾಡ್ಬೇಕು Di <tuk> sana, <tangan>